ಎಂಜಿನಿಯರಿಂಗ್ ಪದವಿ ಮುಗಿಸಿ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡು ಕೈ ತುಂಬ ಸಂಬಳ ಪಡೆದುಕೊಳ್ಬೇಕು ಅನ್ನೋದು ಒಂದು ಕಾಲದ ಕನಸಾಗಿತ್ತು. ಆದರೆ ಇದೀಗ ಎಂಜಿನಿಯರಿಂಗ್ ಶಿಕ್ಷಣ ಕವಲು ಹಾದಿಯಲ್ಲಿದೆ. ಒಂದು ಕಡೆ ಹೆಚ್ಚಾಗ್ತಾ ಇರುವ ಶುಲ್ಕ, ಮತ್ತೊಂದು ಕಡೆ ಖಾಲಿ ಉಳಿಯುವ ಸೀಟುಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಅದು ಅಲ್ಲದೆ ಉದ್ಯೋಗ ಅವಕಾಶಗಳ ಸಂಖ್ಯೆ ಸಹ ಹೇಳಿಕೊಳ್ಳುವಂತಿಲ್ಲ. ರಾಜ್ಯದಲ್ಲಿ ಒಟ್ಟು ಎರಡುನೂರ ಇಪ್ಪತ್ತೊಂಬತ್ತು ಎಂಜಿನಿಯರಿಂಗ್ ಕಾಲೇಜುಗಳಿದ್ದು ಒಂದೂವರೆ ಲಕ್ಷಕ್ಕೂ ಅಧಿಕ ಸೀಟುಗಳು ಲಭ್ಯ ಇದೆ. ರಾಜ್ಯದವರು ಮಾತ್ರ ಅಲ್ಲದೆ ಹೊರ ರಾಜ್ಯದ ವಿದ್ಯಾರ್ಥಿಗಳು ಸಹ ಸೀಟು ಪಡೆಯೋದಕ್ಕೆ ಅವಕಾಶ ಇದೆ. ಇಷ್ಟಾದರೂ ಕೂಡ ಪೂರ್ತಿಯಾಗಿ ಸೀಟುಗಳು ಭರ್ತಿಯಾಗ್ತಿಲ್ಲ. ಸರ್ಕಾರ ಮತ್ತು ಖಾಸಗಿ ಅನುದಾನ ರಹಿತ ಎಂಜಿನಿಯರಿಂಗ್ ಕಾಲೇಜುಗಳ ಆಡಳಿತ ಮಂಡಳಿಗಳ ಒಕ್ಕೂಟದೊಂದಿಗೆ ನಡೆದ ಒಪ್ಪಂದದ ಪ್ರಕಾರ ಎಂಜಿನಿಯರಿಂಗ್ನಲ್ಲಿ ಈ ವರ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ನಲವತ್ತೆಂಟು ಸೀಟುಗಳನ್ನು ಕಾಮೆಟ್ಕೆಗೆ ಹಂಚಿಕೆ ಮಾಡಲಾಗಿತ್ತು. ಆದರೆ ಇದರಲ್ಲಿ ಭರ್ತಿಯಾಗಿರೋದು ಕೇವಲ ಎಂಟು ಸಾವಿರದ ತೊಂಬತ್ತು ಸೀಟುಗಳು ಮಾತ್ರ. ಇನ್ನು ಸರ್ಕಾರಿ ಕೋಟಾದಡಿ ಒಟ್ಟು ಎಪ್ಪತ್ತೆರಡು ಸಾವಿರದ ಐದುನೂರ ಆರು ಸೀಟುಗಳು ಲಭ್ಯ ಇದ್ದವು. ಇಲ್ಲೂ ಕೂಡ ಕೇವಲ ಹದಿನೈದು ಸಾವಿರ ಸೀಟುಗಳು ಖಾಲಿ ಉಳಿದಿವೆ. ಸರ್ಕಾರಿ ಕೋಟಾದ ಸೀಟುಗಳು ಪ್ರತಿ ವರ್ಷ ಸ್ವಲ್ಪ ಮಟ್ಟಿಗೆ ಉಳಿಯೋದು ಸಹಜ. ಆದರೂ ಕಾಮೆಡ್ ಕೆ ಕೋಟಾದ ಶೇಕಡ ಎಪ್ಪತ್ತರಷ್ಟು ಸೀಟುಗಳು ಖಾಲಿ ಉಳಿದಿರೋದು ಕಾಲೇಜುಗಳಿಗೆ ಅಷ್ಟೇ ಅಲ್ಲದೆ ಈ ಕ್ಷೇತ್ರದ ಭವಿಷ್ಯದ ಬಗ್ಗೆ ಆತಂಕವನ್ನುಂಟು ಮಾಡಿದೆ.